ಸುರಪುರ ತಾಲೂಕು ವ್ಯಾಪ್ತಿಯ ಜಾಲಿಬೆಂಚಿ ಗ್ರಾಮದಲ್ಲಿ ನಿನ್ನೆ ಸಂಜೆ ಉಂಟಾದ ಗಾಳಿ ಮಳೆಯ ಅಬ್ಬರದಿಂದಾಗಿ ಆಘಾತಕಾರಿ ವಿದ್ಯುತ್ ಅವಘಡ ಸಂಭವಿಸಿದೆ. ಗ್ರಾಮದಲ್ಲಿ ತೀವ್ರ ಗಾಳಿ ಮಳೆಯ ಹೊಡೆತದಿಂದ ಗ್ರಾಮದಲ್ಲಿರುವ ವಿದ್ಯುತ್ ಪರಿಕರಗಳ ಮೇಲೆ ಪರಿಣಾಮ ಬೀರಿದ್ದು, ಶಾರ್ಟ್ ಸರ್ಕ್ಯೂಟ್ನಿಂದ ಟಿಸಿ ಹಾರ್ಜ್ ಆಗಿ ಹೊತ್ತಿ ಉರಿದ ಘಟನೆ ಬೆಳಕಿಗೆ ಬಂದಿದೆ. ಘಟನೆಯು ಸಂಜೆ ವೇಳೆ ಸಂಭವಿಸಿದ್ದು, ಶಾರ್ಟ್ ಸರ್ಕ್ಯೂಟ್ನ ಪರಿಣಾಮವಾಗಿ ಹಲವಾರು ಮನೆಗಳಿಗೆ ಬೆಂಕಿ ವ್ಯಾಪಿಸಿದ್ದು, ಅನೇಕ ಮನೆಗಳಲ್ಲಿ ನಷ್ಟ ಸಂಭವಿಸಿದೆ. ಬೆಂಕಿಯಿಂದ ಮನೆಗಳಲ್ಲಿ ಇದ್ದ ಟಿವಿ, ಜೋಳದ ಬೇಳೆ, ಅಕ್ಕಿ, ಬಟ್ಟೆ, ಫ್ಯಾನುಗಳು, ಮಕ್ಕಳ ಶಾಲಾ ದಾಖಲೆಗಳು, ರೇಷನ್ ಮತ್ತು ಆಧಾರ್ ಕಾರ್ಡ್ಗಳು ಸಂಪೂರ್ಣವಾಗಿ ಸುಟ್ಟು ಹೋಗಿವೆ. ಮನೆಗಳ ಮೇಲ್ಛಾವಣಿಯಾಗಿ ಬಳಸಲಾಗಿದ್ದ ಟಿನ್ ಶೀಟ್ಗಳು ಬೆಂಕಿಗೆ ಆಹುತಿಯಾಗಿವೆ. ಗ್ರಾಮಸ್ಥರು ಸಮಯಪ್ರಜ್ಞೆಯಿಂದ ತಕ್ಷಣ ನಿರ್ವಾತಕದ ಕ್ರಮ ಕೈಗೊಂಡ ಪರಿಣಾಮ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ ಎಂಬ ಮಾಹಿತಿ ಲಭ್ಯವಾಗಿದೆ. ಆದರೆ ಆರ್ಥಿಕ ಹಾನಿ ದೊಡ್ಡ ಮಟ್ಟದಲ್ಲಿದ್ದು, ಪ್ರತಿ ಮನೆಗೆ ಲಕ್ಷಾಂತರ ರೂಪಾಯಿಗಳ ನಷ್ಟ ಸಂಭವಿಸಿದೆ ಎಂಬ ಅಂದಾಜು ವ್ಯಕ್ತವಾಗಿದೆ. ಸ್ಥಳಕ್ಕೆ ಗ್ರಾಮ ಪಂಚಾಯತ್ ಸದಸ್ಯರು, ಬೆಸ್ಕಾಂ ಅಧಿಕಾರಿಗಳು ಹಾಗೂ ಸ್ಥಳೀಯ ಮುಖಂಡರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಸಂಬಂಧಿಸಿದ ಅಧಿಕಾರಿಗಳಿಗೆ ವರದಿ ಸಲ್ಲಿಸಲಾಗಿದೆ. ಪುನರ್ವಸತಿ ಮತ್ತು ಪರಿಹಾರ ಕಾರ್ಯಗಳನ್ನು ತ್ವರಿತವಾಗಿ ಕೈಗೊಳ್ಳುವಂತೆ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ಹಾನಿಗೊಳಗಾದ ಕುಟುಂಬಗಳಿಗೆ ತುರ್ತು ಪರಿಹಾರ ನೀಡಬೇಕೆಂದು ಗ್ರಾಮಸ್ಥರು ಜಿಲ್ಲಾಡಳಿತದ ಗಮನ ಸೆಳೆಯುತ್ತಿದ್ದಾರೆ. ಮಕ್ಕಳ ಶೈಕ್ಷಣಿಕ ದಾಖಲೆಗಳು, ಆಧಾರ್ ಮತ್ತು ದಾಖಲೆಗಳ ಪುನರ್ವ್ಯವಸ್ಥೆಗಾಗಿ ಸಹಾಯ ಮೇಳಗಳನ್ನು ಏರ್ಪಡಿಸಬೇಕೆಂದು ಬೇಡಿಕೆ ಹಾಕಲಾಗಿದೆ. ಇದೇ ರೀತಿಯ ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನಂಬಿಕೆಯ ಸುದ್ದಿವಾಹಿನಿ ಚಾಲುಕ್ಯ ಟೈಮ್ಸ್. ಮಾಹಿತಿ ನಿಮ್ಮದು, ನಿಜವಾದ ಧ್ವನಿ ನಮ್ಮದು. Bureau report Jummanna Gudimani, Chalukya Times, Yadgir.
ಎಲ್ಲ ಅತ್ಯಂತ ಎಲ್ಲ.
ಹೋಗ್ಬೇಡ ಹೋಗ್ಬೇಡ, ಯಾವಾಗ ಕೊಡ್ತಾನೆ ಹೇಳಕ್ಕಾಗಲ್ಲ.
ಏ, ವೈರ್ ಕಟ್ಟ ಮರ ಹುಡುಗ ಹಿಡ್ಕದ.
ರೋಡಿಗೆ ಬಿದ್ದ ಒಳಗೋರಿ.